ಹಾಯ್ ಫ್ರೆಂಡ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ಇವತ್ತು ತುಂಬ ಟ್ರೆಂಡಿಂಗಲ್ಲಿರೋವಂಥ ಒಂದು ಫೇಸ್ ಆಯಿಲ್ ಮಾಡ್ತಾಯಿದ್ದೀನಿ. ಎಲ್ಲರೂ ಅದನ್ನೇ ಮಾಡಿ ನೋಡ್ತಾ ಇದ್ದೀರಾ. ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಯೂಟ್ಯೂಬ್ ಆಗಲಿ, ಪ್ರತಿಯೊಂದರಲ್ಲಿ ಟ್ರೆಂಡಿಂಗಲ್ಲೇ ಇದೆ ಅದು. ಸೊ ಹಂಗಾಗಿ ನಾನು ಟ್ರೈ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಇವತ್ತೊಂದು ದಿನ ನಾನು ಮಾಡೋಕ್ಕೆ ಟ್ರೈ ಮಾಡ್ತಾ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಎಲ್ಲರ ಥರ ಇದು ಮಾಡ್ತಾಯಿಲ್ಲ, ಖುಷ್ಬು ಮೇಡಮ್ ಏನು ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ ಅದೇ ಥರನೇ ಮಾಡ್ತಾಯಿದ್ದೀನಿ. ಕೆಲವರೊಬ್ರು ಹೇಳ್ತಾರೆ ಬೀ ಇದು ಬೀಟ್ರೋಟ್ ಹಾಕ್ಕೊಳ್ಬೋದು, ಅದು ಹಾಕು ಇದು ಹಾಕು ಅಂತ ಹೇಳ್ಬಿಟ್ಟು. ಏನೂ ಇಲ್ಲ, ಅವರು ಏನೋ ನಾಲ್ಕು ಐಟಮ್ ಹೇಳಿದ್ದಾರೆ ಅಷ್ಟೇ. ನಾಲ್ಕು ಐಟಮಲ್ಲಿ ಯಾವ ಥರ ಯಾವ್ಯಾವುದು ಅಂತ ಹೇಳ್ಬಿಟ್ಟು ನೋಡೋಣ. ಹಾಗೆಯೇ ಯಾವ ಥರ ಮಾಡೋದು ಅಂತಲೂ ನೋಡೋಣ. ಈಸಿಯಾಗಿದೆ, ಜಾಸ್ತಿ ಏನು ಇದಿಲ್ಲ, ಆದರೆ ಸ್ಕಿನ್ನಿಗೆ ತುಂಬಾ ಒಳ್ಳೆಯದಾಗಿದೆ. ಆದರೆ ನೋಡೋಣ ಬನ್ನಿ, ಇವತ್ತು ನಾನು ಮಾಡ್ತಾಯಿದ್ದೀನಿ, ಯಾವ ಥರ ಬರುತ್ತೆ ಅಂತ ನೋಡೋಣ. ಹಾಗೆಯೇ ನಾನು ಯಾವ್ಯಾವ ತೊಗೊಂಡಿದ್ದೀನಿ ಅಂತ ನೋಡಿ. ನೋಡಿ, ಇದು coconut oil, pure coconut oil. Cooking ಮಾಡ್ಕೋಬೋದು, ಆದರೆ ಫೇಸ್ಗೂ ಹಾಕ್ಕೊಳ್ಬೋದು, ತಲೆಗೂ ಹಾಕ್ಕೊಳ್ಬೋದು. ಆ ಥರ ಕುಕ್ಕಿಂಗ್ ಆಯಿಲ್ ತೊಗೊಂಬಂದಿದ್ದೀನಿ. ಇದು ಇದು ಕೊಬ್ಬರಿ ಎಣ್ಣೆ ತೊಗೊಂಬಂದಿದ್ದೀನಿ. ನೋಡಿ, ನೀರಿದ್ದಂಗಿದೆ. ಇದು ಇದು ತೊಗೊಂಬಂದಿದ್ದೀನಿ. ಆಮೇಲೆ ಆಯ್ ಆಲ್ಮಂಡ್ ಆಯಿಲ್ ತೊಗೊಂಬಂದಿದ್ದೀನಿ, ಬ್ರ್ಯಾಂಡ್ ನೋಡಿ. ಇದನ್ನ ಒಂದು ಎಷ್ಟು ಗ್ರಾಮ್ ಇದೆ, ಸೆವೆಂಟಿ ತ್ರೀ ಮಿಲಿಯನ್ ಇದೆ. ಅಷ್ಟು ಸಾಕು. ನಾನು ಸ್ವಲ್ಪನೇ ಮಾಡ್ತಾ ಇರೋದು, ಟ್ರೈ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪನೇ ಮಾಡ್ತಾ ಇದ್ದೀನಿ. ಆಮೇಲೆ ನನಗೆ ಸೀಕ್ರೆಟು, ಇನ್ನೊಂದು ಸೀಕ್ರೆಟ್ ಹೇಳ್ತೀನಿ ಲಾಸ್ಟಲ್ಲಿ. ಇನ್ನೂ ಒಂದು ಆಯಿಲ್ ಹಾಕ್ತೀನಿ, ಲಾಸ್ಟಲ್ಲಿ ಹೇಳ್ತೀನಿ. ಹಾಗೆಯೇ ಹಾಗೆಯೇ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಸಾಕು. ಆಮೇಲೆ ಒಂದು ಕ್ಯಾಪ್ಸಲ್ ತೊಗೊಂಡಿದ್ದೀನಿ, ಅದು ಯಾವ ಕ್ಯಾಪ್ಸಲ್ ಅಂತಲೂ ಆಮೇಲೆ ಹೇಳ್ತೀನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಟೀ ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಹಾಗೆಯೇ ಕೊಬ್ಬರಿ ಎಣ್ಣೆ ಒಂದು ಕಪ್ ಹಾಕ್ತಾಯಿದ್ದೀನಿ. ಇವಾಗ ಆಲ್ಮಂಡ್ ಆಯಿಲ್ ಹಾಕ್ತಾಯಿದ್ದೀನಿ. ಸೀಕ್ರೆಟ್ ಅಂತ ಹೇಳಿದ್ನಲ್ಲ, ಅದನ್ನ ಒಂದು ಕಪ್ಪು ಹಾಕ್ತಾಯಿದ್ದೀನಿ. ಮೂರು ಹಾಕ್ಕೊಂಡಿದ್ದೀನಿ. ಈಗ ತುರಿದಿಟ್ಕೊಂಡಿರೋಂಥ ಕ್ಯಾರೆಟು ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲೇ ಬೇಯಿಸಬೇಕು, ಜಾಸ್ತಿ ಉರಿ ಇಟ್ಕೊಬಾರ್ದು. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಕಿನ್ಗೆಲ್ಲ ಗ್ಲೋಯಿಂಗ್ ಎಲ್ಲ ಬರುತ್ತೆ.
ಬೇಕು ಅಂದರೆ ಇದಕ್ಕೆ ಬೀಟ್ರೋಟು ಸಹ ಹಾಕ್ಕೊಳ್ಬೋದು. ಯಾರಿಗೆ ಯಾವ ಫ್ಲೇವರ್ ಇಷ್ಟ ಆಗುತ್ತೋ ಅದನ್ನ ಹಾಕ್ಕೊಳ್ಬೋದು. ನಾನು ಸದ್ಯಕ್ಕೆ ಕ್ಯಾರೆಟ್ ಮಾತ್ರ ಹಾಕ್ತಾ ಇದ್ದೀನಿ. ನೋಡಿ, ಉಕ್ಕು ಬರ್ತಾ ಇದೆ ನೋಡಿ. ಲೋ ಫ್ಲೇಮಲ್ಲಿ ಇಟ್ರು ಲೋ ಫ್ಲೇಮಲ್ಲೇ ಇಡಬೇಕು. ಈ ಥರ ಉಕ್ಕು ಬರಬೇಕು ನೋಡಿ. ಎಷ್ಟು ಕಲರ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಆಯಿಲ್ ಆಗಿದೆ ಅಂದಿದ ತಕ್ಷಣವೇ ನೋಡಿ ಉಕ್ಕು ಬರ್ತಾ ಇರೋದನ್ನ ಸ್ಟಾಪ್ ಆಗೋಗಿದೆ. ಇವಾಗ ಆಗಿದೆ. ಇದನ್ನ ಚೆನ್ನಾಗಿ ಆರೋ ಗಂಟೆ ಬಿಡೋಣ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ, ಒಂದು ಸ್ವಲ್ಪನೂ ಸೀದಿಲ್ಲ. ಬನ್ನಿ ಇವಾಗ ಆಫ್ ಮಾಡೋಣ. ಆಫ್ ಮಾಡಿ ಇದನ್ನ ಆರೋ ಗಂಟೆ ಹಾಗೆ ಬಿಡೋಣ. ಕಲರ್ ನೋಡಿ ಯಾವ ಥರ ಕಲರ್ ಬಂದಿದೆ ಅಂತ ಹೇಳಿ, ಎಷ್ಟು ಚೆನ್ನಾಗಿ ಬಂದಿದೆ.
ಈಗ ಒಂದು ಬಟ್ಲಿಗೋ ಗಾಜಿನ ಬಾಟ್ಲಿಗೋ ಏನಕ್ಕಾದ್ರೂ ನೀಟಾಗಿ ಸೋದಿಸ್ಕೋಬೇಕು. ಈ ಥರ ಸೀದಿಲ್ಲ ನೋಡಿ, ಸೀದಿರಂಗೆ ಈ ಥರ ನೋಡಿಕೊಂಡು ನಿಧಾನವಾಗಿ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ ಗ್ಲೋಯಿಂಗಾಗಿ. ನಾನಿವಾಗ ಒಂದು ಬಟ್ ಈಗ ನಾನು ಸೋದಿಸ್ಕೊತಾ ಇದ್ದೀನಿ, ಸೋದಿಸ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟ್ ತುರಿ ಇದೆಯಲ್ಲ, ಅದು ಕೂಡ ಬಿಸಾಕೋದು ಬೇಕಾಗಿಲ್ಲ. ಅದನ್ನು ಕೂಡ ನಾವು ಕೈಗೆ ಕಾಲಿಗೆ ಎಲ್ಲನೂ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಈಗ ನಾನು ಕ್ಯಾಪ್ಸಿಲ್ ತೊಗೊಂಡಿದ್ದೀನಿ, ವಿಟಮಿನ್ ಇ ಕ್ಯಾಪ್ಸಲ್ ತೊಗೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ತುಂಬಾ ಕಲರಾಗಿರುತ್ತೆ, ತುಂಬ ಸ್ಕಿನ್ನೆಲ್ಲ ತುಂಬಾ ಇದರಲ್ಲಿ ಬರುತ್ತೆ, ಗ್ಲೋಯಿಂಗ್ ಬರುತ್ತೆ. ಹಾಗಾಗಿ ಹಾಗೆಯೇ ಒಂದು ಆಯಿಲ್ ಹಾಕ್ತೀನಿ ಅಂತ ಸೀಕ್ರೆಟ್ ಹೇಳಿದ್ನಲ್ಲ ನಾನು, ಅದನ್ನು ಆಲಿವ್ ಆಲಿವ್ ಆಯಿಲ್ ಹಾಕಬೇಕು. ಇವಾಗ ನಾನು ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಮಖಕ್ಕೆ ಹಾಕ್ಕೊಂಡು ಮಸ್ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ಈ ಥರ ನಿಧಾನವಾಗಿ. ತುಂಬಾ ಗ್ಲೋಯಿಂಗ್ ಬರುತ್ತೆ. ಏನೋ ಅಂದ್ಕೊಂಡಿದ್ದೆ ಬರಲ್ಲ ಅಂತ ಹೇಳ್ಬಿಟ್ಟು, ನಾನು ಹಂಡ್ರೆಡ್ ಪರ್ಸೆಂಟ್ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿದೆ. ಈಗ ನನಗೆ ನಾನು ತುಂಬ ಮಸಾಜ್ ಮಾಡ್ಕೋಬೇಕು, ನಿಧಾನವಾಗಿ ಮಸಾಜ್ ಮಾಡ್ಕೋಬೇಕು ಈ ಥರ ನಿಧಾನವಾಗಿ ಮೂರು ಕೈ ಇದರಲ್ಲಿ ಮ ಫೇಸ್ ವಾಶ್ ಮಾಡಿ ನೋಡಿದ್ರೆ ತುಂಬ ಚೆನ್ನಾಗಿ ಬಂದಿತ್ತು ನನಗೆ. ಚಿನ್ನಿಗೆ ಈ ಥರ ಎಲ್ಲ ಈ ಥರ ಮಾಡಿಕೊಂಡ್ರೆ, ನಿಧಾನವಾಗಿ ಮಸಾಜ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈಗ ಒಂದು ಬಟ್ಲಿಗೆಲ್ಲ ಸೋದಿಸ್ಕೊಂಡು ನಾನು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ ನಾನು. ಈ ಥರ ನೋಡಿ ಕಲರಾಗಿ ಎಷ್ಟು ಕಲರಾಗಿ ಬಂದಿದೆ ನೋಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ವಿಡಿಯೋ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ಆವಾಗಲೇ ಗೊತ್ತಾಗುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ ನನ್ನ ಚ ವಿಡಿಯೋನ. ಹಾಗೆ ನಿಮ್ಮ ಎಲ್ಪ್ ಹೀಗೆ ಇರುತ್ತೆ ಅಂತ ಅಂದ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಬಾಯ್, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.